ಕೂಡಿಗೆ ರೋಡ್ನಲ್ಲಿ NGO building ಇದೆಯೋ ಅದಕ್ಕೆ ತಳಪಾಯದಿಂದ ಮೇಲೆತ್ತರದವರೆಗೂ ತರಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವ್ರು ನಮ್ಮ ಗೋಪಾಲಕೃಷ್ಣ. ಮಾತಾಡಿಸ್ತಕ್ಕಂಥ ಒಂದು ಕಾಲ ಇತ್ತು, ನಾನು ನೋಡಿದ್ದೆ ನಾನು. ಅಂತ ಒಂದು ಏನು ಚಿಕ್ಕಮಗಳೂರಿನಲ್ಲಿ ನಿರ್ವಹಿಸ್ತಾ ಇದ್ದಾರೆ ಅವರು. ಈ ಹಿಂದೆನೂ ನಮ್ಮ ಸಭೆಗೆ ಸರ್ಕಾರಿ ನೌಕರ ಸಂಘದ ಸಭಾಂಗಣದಲ್ಲಿ ನಡೆದಿರ್ತಕ್ಕಂಥ ಸಭೆಗೂ ಬಂದಿದ್ರು. ಬೆಂಬಲವನ್ನು ಸೂಚಿಸಲಿಕ್ಕೆ ನಮ್ಮ ಕರೆಯ ಮೇರೆಗೆ ಬಂದಿದ್ದಾರೆ ಅವರು.
ನಿವೃತ್ತ ನೌಕರರ ವೇದಿಕೆ ನೇತೃತ್ವದಲ್ಲಿ ಆಜಾದ್ ಪಾರ್ಕ್ ವೃತ್ತದ ಬಳಿ ಕಪ್ಪುಪಟ್ಟಿ ಧರಿಸಿ ಬೆಳಗಿನಿಂದ ಮಧ್ಯಾಹ್ನದವರೆಗೆ ಧರಣಿ ನಡೆಸಿದ ನೂರಾರು ನಿವೃತ್ತ ನೌಕರರು.
ಏನು 1/7/2022ರಿಂದ ಏನು ವೇತನ ಆಯೋಗ
2022ರ ಜುಲೈ 1ರಿಂದ 31ರ ಜುಲೈ 2024ರ ಅವಧಿಯಲ್ಲಿ ನಿವೃತ್ತರಾದ ನೌಕರರಿಗೆ ಏಳನೇ ವೇತನ ಆಯೋಗದ ಅನುಸಾರ ನಿವೃತ್ತಿ ಸೌಲಭ್ಯ ಒದಗಿಸದೆ ಆರನೇ ವೇತನ ಆಯೋಗದ ಅನುಸಾರ ನೀಡಿ ತಾರತಮ್ಯ ಮಾಡಲಾಗಿದೆ ಎಂದು ಆರೋಪಿಸಿದರು. ಏಳನೇ ವೇತನ ಆಯೋಗದ ಅನುಸಾರ ತಮಗೂ ವಿಸಿಆರ್ಜಿ, ಕಮ್ಯುಟೇಷನ್, ಗಳಿಕೆ ರಜೆ ಮೊತ್ತವನ್ನು ನಗದು ರೂಪದಲ್ಲಿ ನೀಡಬೇಕು ಎಂದು ಆಗ್ರಹಿಸಿದರು.
ನಿವೃತ್ತ ನೌಕರ ಸಂಘದ ಅಧ್ಯಕ್ಷ ಪ್ರಭಾಕರ್ ಅವರು.
ನಿವೃತ್ತ ನೌಕರರ ವೇದಿಕೆಯ ಅಧ್ಯಕ್ಷ ಕೆ. ಆರ್. ಪ್ರಭಾಕರ್, ಗೌರವಾಧ್ಯಕ್ಷ ಬಿ.ಎಲ್.
ಇದು ಈಗ ತಾನೇ
ಶರಶ್ಚಂದ್ರ, ಕಾರ್ಯದರ್ಶಿ ಕೆ. ಎನ್. ಮಂಜುನಾಥ ಭಟ್, ಕೆಂಪಸಿದ್ದಯ್ಯ, ನಾಗರಾಜ್, ಶೇಷಾದ್ರಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಕುವೆಂಪು ಕಲಾಮಂದಿರದಲ್ಲಿ ಹಿರಿಯ ನಾಗರಿಕರಿಗೆ ಅನೇಕ ಸವಲತ್ತುಗಳನ್ನ ವಿತರಣೆ ಮಾಡ್ತಕ್ಕಂಥದ್ದು ಮತ್ತು ಅವರ ಜೀವನೋಪಾಯಕ್ಕೆ ಬೇಕಾಗಿರ್ತಕ್ಕಂಥ ಅನೇಕ
ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ನೌಕರರೊಂದಿಗೆ ಮಾತುಕತೆ ನಡೆಸಿದ ವಿಧಾನ ಪರಿಷತ್ ಸದಸ್ಯ ಎಸ್.ಎಲ್. ಭೋಜೇಗೌಡ ನಿವೃತ್ತ ನೌಕರರ ಬೇಡಿಕೆ ಈಡೇರಿಸುವಂತೆ ತಾವು ಈಗಾಗಲೇ ರಾಜ್ಯ ಸರ್ಕಾರದ ಕಾರ್ಯದರ್ಶಿ ಯೊಂದಿಗೆ ಚರ್ಚೆ ನಡೆಸಿದ್ದು, ಮುಂದಿನ ಅಧಿವೇಶನದಲ್ಲೂ ವಿಷಯ ಪ್ರಸ್ತಾಪಿಸಲಾಗುವುದು ಎಂದು ಭರವಸೆ ನೀಡಿದರು.
ವಸ್ತುಗಳನ್ನು ವಿತರಣೆ ಮಾಡೋ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದ್ದೀರಿ, ಅಲ್ಲೂ ಕೂಡ ಮಾತಾಡ್ತೀವಿ. ಇಲ್ಲಿ ವಿಚಾರ ಬೇರೆ ಇದೆ. ನಿವೃತ್ತಿ ಆಗಿದ್ದೀರಿ, ಸಂವಿಧಾನಬದ್ಧವಾಗಿರ್ತಕ್ಕಂಥ ರೈಟ್ ಅನ್ನೋ ವಿಚಾರದಲ್ಲಿ ಎರಡು ಮಾತಿಲ್ಲ. ನಿಮಗೇನು ಕೊಡಬೇಕಾಗಿದೆ, ಏಳನೇ ವೇತನ ಆಯೋಗದ ಅನುಸಾರ ನಿವೃತ್ತಿ ಆರ್ಥಿಕ ಸೌಲಭ್ಯ ಕೊಡಬೇಕಾಗಿದೆ. ಅದು ಇನ್ ಬಿಲ್ಟ್. ನೀವು ಯಾವತ್ತು ನೌಕರಿಗೆ ಸೇರ್ತೀರಿ, ಆ ನೌಕರಿಗೆ ಸೇರಿದ ದಿನದಿಂದ ನಿವೃತ್ತಿಯಾಗುವವರೆಗೆ ಕಾಲ ಕಾಲಕ್ಕೆ ಏನೇನು ಭತ್ಯೆಗಳನ್ನು ಕೊಡಬೇಕು, ಪ್ರಮೋಷನನ್ನು ಕೊಡಬೇಕು ಅನ್ನೋದು ರಿಟೈರ್ಡ್ ಆಗುವವರೆಗೆ ಅದು ಜೊತೆ ಜೊತೆಯಲ್ಲೇ ಬರ್ತಕ್ಕಂಥ ನಿಮ್ಮ ರೈಟ್. ಅದು ಯಾರು ಈ ರೈಟ್ನ ಕಿತ್ಕೊಳ್ಳೋದಕ್ಕೆ ಅಧಿಕಾರ ಇಲ್ಲ, ಯಾವ ಸರ್ಕಾರಕ್ಕೂ ಅಧಿಕಾರ ಇಲ್ಲ. ಆದರೆ ಎಲ್ಲೋ ಒಂದು ಕಡೆ ಆರ್ಥಿಕ ಇಲಾಖೆ ಭಾಳ ಚೆಲ್ಲಾಟ ಆಡ್ತಾ ಇದೆ ಇವರೆಲ್ಲರ ಮಧ್ಯೆ. ನಾನು ನಿನ್ನೆ ನೀವು ಫೋಟೋ ನೋಡಿರ್ಬೋದು, ಕೆಲವು ನೋಡಿ ಚೀಫ್ ಸೆಕ್ರೆಟರಿ ಹತ್ರ ಕೂತಿದ್ದೆ ಸುಮಾರು ಮುಕ್ಕಾಲು ಗಂಟೆ ನಾನು ಚೀಫ್ ಸೆಕ್ರೆಟರಿ ಹತ್ರ ಮಾತಾಡಿದೆ. ನಾನು ಅವ್ರಿಗೆ ಹೇಳಿದೆ, ನೌಕರ ಸಂಘದವರ ಅನೇಕ ಬೇಡಿಕೆಗಳನ್ನು ನೀವು ನೋಡಿದ್ದೀರಿ. ನಿಮ್ಮ ಇರ್ಬೋದು, ನೌಕರರಿರ್ಬೋದು, ಇಂಥ ಒಂದು ಭತ್ಯೆಗಳನ್ನು ಪಡೆಯೋದಕ್ಕೆ ಕಾಲಕಾಲದಲ್ಲಿ ಪ್ರಮೋಷನ್ ವಂಚಿತರಾಗಿ ಬಂದಂಥ ಸಂದರ್ಭದಲ್ಲಿ ಪಡೆಯೋದಕ್ಕೆ ಕೋರ್ಟ್ಗಳನ್ನು ಮೆಟ್ಟಿಲೇರಿ.
ಹೈಕೋರ್ಟ್ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು, ಅನೇಕ ಆದೇಶಗಳನ್ನು ಕೂಡ ತಂದಿದ್ದಾರೆ. ಆ ಆದೇಶಗಳು ನಿಮ್ಮ ಸರ್ಕಾರದಲ್ಲಿ ಇದ್ದಾವೆ. ಈಗ ನೀವು ಅಪೀಲು ಹಾಕಲಿಲ್ಲ, ಮುಂದೆ ಏನಾಯಿತು ಅಂತ ಅದನ್ನು ಏನು ಮಾಡಬೇಕು ಅಂತ ಇಲ್ಲ. ಈ ಆದೇಶಗಳನ್ನು ತಂದಂಥದ್ರಲ್ಲಿ ಆದೇಶಗಳ ಪ್ರಕಾರ ನೀವು ಆ ನೌಕರಿಗೆ ಕೊಡಬೇಕಾದಂಥ ಸವಲತ್ತನ್ನು ಕೊಡಬೇಕು ಬೇಡ? ಹತ್ತಾರು ಆದೇಶಗಳಿದ್ದಾವೆ. ಹಂಗಿದ್ರೆ ಇಲ್ಲಿರ್ತಕ್ಕಂಥ ನೌಕರರು ಎಲ್ಲ ಸೇರ್ತಾರೆ. ಇನ್ನು ನಾನು ಮೊನ್ನೆ ಕೂಡ ಇವ್ರಿಗೆ ಮಾತಾಡುವಾಗ ಹೇಳಿ, ಇನ್ನೇನು ಮಾಡೋಕ್ಕಾಗದೆ ಕಟ್ಟ ಕಡೆದಾಗೆ ನ್ಯಾಯಾಲಯದ ಮೆಟ್ಟಲನ್ನು ಹತ್ತಬೇಕಾಗ್ತದೆ. ಹತ್ತಬೇಕಾದಂಥ ಪ್ರಸಂಗ ಬರಲ್ಲ. ಈ ಅಧಿವೇಶನದವರೆಗೂ ಕಾಯ್ದೆ ಆಮೇಲೆ ನೋಡೋಣ. ಇಲ್ಲಿ ಅನೇಕ ಗೆದ್ದ ಮೇಲೆ ಇಲ್ಲಿರ್ತಕ್ಕಂಥವ್ರು ಮತ್ತು ಮನೇಲಿ ಇರ್ತಕ್ಕಂಥವ್ರು ಯಾರಿದ್ದಾರೆ ಅವ್ರಿಗೂ ಆ ನ್ಯಾಯಾಲಯದ ಆದೇಶ ಒಪ್ಪುತ್ತಾ ಬಿಡುತ್ತೆ. ಆ ನ್ಯಾಯಾಲಯ ಒಪ್ಪಬೇಕಲ್ವ? ಈಗ ನೀವು ಯಾರು ನ್ಯಾಯಾಲಯಕ್ಕೆ ಹೋಗಿದ್ದಾರೆ ಅವ್ರು ಮಾತ್ರ ಆನರ್ ಮಾಡ್ತೀವಿ ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಸರಿ ಇದೆ ಮೇಡಮ್, ಇದು ಹೇಳಿ ನೋಡೋಣ ಅಂತ ಈ ವಿಚಾರ ನಾನು ಚರ್ಚೆ ಮಾಡಿದೆ. ನ್ಯಾಯಾಲಯಕ್ಕೆ ಹೋಗಿರಲ್ಲ, ಅವರ ಬೇರೆ ಬೇರೆ ಕಾರಣಗಳಲ್ಲಿ ಹೋಗಿರಲ್ಲ, ಆರ್ಥಿಕ ಮುಗ್ಗಟ್ಟು, ಬೇರೆ ಬೇರೆ ಸಂದರ್ಭ ಏನೋ ಇರ್ತದೆ, ಕೆಲವು ಸೈನ್ ಮಾಡಿಕೊಟ್ಟಿರ್ತಾರೆ. ಒಂದ್ಸರಿ ನಿಮ್ಮ ಬೇಡಿಕೆ, ನಿಮ್ಮ ಯಾವ ಬೇಡಿಕೆಯನ್ನು ಇಟ್ಟಿದ್ದೀರಿ, ಇದು ಯಾರ್ಯಾರು ನಿವೃತ್ತಿ ಆದ್ರಿ ಈ ಕಾಲಘಟ್ಟದಲ್ಲಿ ಅವರೆಲ್ಲರಿಗೂ ಸಲ್ಬೇಕಾಗ್ತದೆ. ಅದನ್ನು ನೀವು ಮಾಡ್ತಾ ಇಲ್ಲವಲ್ಲ ನೀವು. ಇಂಥ ಆದೇಶಗಳು ಸುಮಾರು ಆದೇಶಗಳಿದ್ದಾವೆ, ದಯವಿಟ್ಟು ಅದಕ್ಕೊಂದು ಮೀಟಿಂಗ್ ಕರೆಸಿ ಅಂತ ಹೇಳಿದೆ. ಪಾಪ ಅವರು ಒಪ್ಪಿ ಇಮಿಡಿಯೇಟಲ್ಲಿ ಅಲ್ಲೇ ನನ್ನ ಎದುರಿನಲ್ಲೇ ಆರ್ಥಿಕ ಇಲಾಖೆಗೆ ಯಾವ್ಯಾವ ಅರ್ಜಿಗಳು ಹೋಗಿದ್ದಾವೆ, ಯಾವ್ಯಾವ ಕೋರ್ಟಲ್ಲಿ ಪೆಂಡಿಂಗ್ ಇದೆ, ಮತ್ತು ಈಗಾಗಲೇ ಆದೇಶ ಆಗಿ ಬಂದಿರತಕ್ಕಂಥದ್ದೆಲ್ಲ ನನಗೆ ಇನ್ನು 2 ದಿವಸದಲ್ಲಿ ನನ್ನ ಟೇಬಲ್ ಮೇಲೆ ಇಡಬೇಕು ಅಂತ ಹೇಳಿದ್ದಾರೆ. ಮತ್ತು ಮುಂದಿನ ವಾರದಲ್ಲಿ ಅವರು ಮತ್ತೊಮ್ಮೆ ನಿಮ್ಮನ್ನು ಕರಿತೀವಿ, ಕರೆದು ಯಾರ್ಯಾರು ಈ ನೌಕರ ಸಂಘದಲ್ಲಿ ಇಂಥವರೆಲ್ಲ ಇದ್ದೀರಿ, ಅಂಥವ್ರದೆಲ್ಲ ಏನು ಸಮಸ್ಯೆ ಇದೆ ಅದನ್ನೆಲ್ಲ ಒಟ್ಟುಗೂಡಿಸಿ ನೀವು ಕರಿ, ನಾವು ಡೇಟ್ ಕೊಡ್ತೀವಿ, ಆ ಡೇಟಿಗೆ ಬನ್ನಿ ಅಂತ ಹೇಳಿದ್ದಾರೆ. ಭಾಳ ಉಪಯುಕ್ತವಾಗಿರ್ತಕ್ಕಂಥ ಮತ್ತು ಪಾಸಿಟಿವ್ ಆನ್ಸರನ್ನು ಅವ್ರು ಕೊಟ್ಟಿದ್ದಾರೆ. ಹಾಗಾಗಿ ಇನ್ನೊಂದು 15 ದಿವಸದಲ್ಲಿ ಇದಕ್ಕೊಂದು ಅಂತಿಮ ರೂಪ ಕಾಣ್ತಕ್ಕಂಥ ಕೆಲಸವನ್ನು ಮಾಡೋಣ. ಜೊತೆಯಲ್ಲಿ ಈ ನಾವು.